Hi hello friends, welcome back to my channel. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ನಮ್ಮ ಫ್ರೆಂಡ್ಸ್ ಎಲ್ಲ ಸೂಪರ್ ಆಗಿದ್ದಾರೆ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಷ್ಟು ದಿನ ವೀಡಿಯೋ ಹಾಕೋಕ್ಕಾಗಲಿಲ್ಲ, ದೇವಸ್ಥಾನಕ್ಕೆ ಹೋಗಬೇಕಲ್ಲ, ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ವಿ. ಅದಕ್ಕೇ ಹಾಸಿಗೆ ಎಲ್ಲ ತೊಳೆಯೋದು, ಅಮ್ಮ ಎಲ್ಲ ಹಾಸಿಗೆ ತೊಳೆದಾಯಿತು. ನಾನು ಒಂದೊಂದೇ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೆ. ಅದಕ್ಕೋಸ್ಕರನೇ ಮನೆ ಕ್ಲೀನ್ ಮಾಡಿಕೊಂಡು ಪಾಪುನ ಕರ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ ಬಿಡು ಅಂದ್ಬಿಟ್ಟು ಬಿಟ್ಟಿದ್ದೆ ಒಂದೆರಡು ದಿನ.
ಈಗ
ತರಲೆ ಮಾಡ್ತಾನೆ ಇರ್ತಾನೆ ಅವನು. ಇವಾಗ ಟೀ ಕುಡಿತಾ ಇದ್ದೀನಿ. ಅವ್ನು ನೋಡಿ ಟೀ ಟೀ ಅಂತ ಇರೋದು. ದಯವಿಟ್ಟು ಯಾರೆಲ್ಲ ನಾನು ವೀಡಿಯೋ ನೋಡ್ತಾ ಇಲ್ಲ, ದಯವಿಟ್ಟು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಕಂಟಿನ್ಯೂ ಆಗಿ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಲ್ಲ, ಇನ್ನು ಮುಂದೆ ಮಾಡೇ ಮಾಡ್ತೀನಿ ವೀಡಿಯೋಸ್ ಎಲ್ಲ. ಹುಷಾರಿರಲಿಲ್ಲ, ಅದಾದ ಮೇಲೆ ಸ್ವಲ್ಪ ಸುಧಾರಿಸ್ಕೊಂಡು ಹಾಸ್ಪಿಟ್ಲಿಗೆಲ್ಲ ಹೋಗ್ಬಂದು ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಹಾಗಾಗಿ ಕಂಟಿನ್ಯೂ ಆಗಿ ವಿಡಿಯೋ ಹಾಕೋಕೆ ಆಗ್ತಿರ್ಲಿಲ್ಲ. ಇನ್ನು ಮುಂದೆ ಹಾಕ್ತೀನಿ. ಬಾಗಿಲೆಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡಿ ಈಗ ಬೇರೆ ಕೆಲಸ ನೋಡ್ಕೊತಾ ಇದ್ದೀನಿ.
ಬಾ ಇಲ್ಲಿ ಬಾ.
ನೋಡಿ
ಹಾಂ ಜಮ
ಓನಮ್ಮ,
ಅಲ್ಲಿ ರಸ ಇಟ್ಟಿದ್ದು ಕೊಡು.
ಟೀ ಕುಡಿತಾ ಇದ್ದೀವಿ ಎಲ್ಲರೂ. ಗಾಳಿಗೆ ಹೊರಗಡೆ ಬಾಗಿಲ ಹತ್ರ ಕುತ್ಕೊಂಡು ಕುಡಿತಾ ಇದ್ದೀವಿ. ಅಮ್ಮಂಗೆ ಕೊಡು ಅಂತ ಹೇಳ್ತಾನೆ. ಅಮ್ಮ ಅಮ್ಮ ಅಂತೆ, ಅಮ್ಮ ಅಮ್ಮ ಅಮ್ಮನ ಮಗ ಅಲ್ವಾ ಜಾನಿ?
ಇಲ್ಲಿ ಐತೆ ನೋಡಿ, ಇಲ್ಲಿ ಐತೆ
ಅವ್ನು ಟೀ ಖಾಲಿ ಆಗ್ಬಿಟ್ರೆ ರಸ್ಕೆ ತಿಂದರೆ, ಅದಕ್ಕೆ ನಿಂದ್ರಲ್ಲಿ ರಸ್ಕ್ ಎತ್ಕೊಂಡು ತಿಂದೆ.
ನೋಡು ನೋಡು.
ಅವ್ನಿಗೆ ಐಡಿಯಾ ನೋಡಿ ಅದೆಲ್ಲಿಂದ ಬರುತ್ತಾ ಐಡಿಯಾ. ಅವನ ಗ್ಲಾಸಲ್ಲಿ ರಸ್ಕ್ ಎತ್ಕೊಂಡು ತಿನ್ಲಾರ್ದೇನೆ ಅಮ್ಮನ ಗ್ಲಾಸಲ್ಲಿ ರಸ್ಕ್ ಎತ್ಕೊಂಡು ತಿಂದು ಅವನದ್ರಲ್ಲಿ ಆರದ್ಮೇಲೆ ಕುಡಿಯೋದು.
ಹ್ಞೂ ತಿನ್ನು ತಿನ್ನು, ಅದು ಬೀಳ್ತೈತೆ, ತಿನ್ನು.
ನಿನ್ನೆ ಮಾಡಾಗಿರೋದಕ್ಕೆ ಎಷ್ಟು ಮಳೆ ಬರ್ತೈತೇನೋ ಅನ್ಕೊಂಡ್ವಲ್ಮ.
ಹ್ಞೂ ಯಾವಾಗಿಲ್ಲ.
ಬಗ ಬಕ್ಷಿ ಥರ ಕಾಯ್ತಿದೀವಿ ಮಳೆ ಬರ್ತೈತೆ ಬರ್ತೈತೆ ಅಂತ. ಮೊನ್ನೆ ಬಗ್ಲು ಗಂಟೆಗೆ ಬಂತು. ನಾವಿಲ್ಲಿ ದಬ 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 ಚಚ್ಬಿಡುತ್ತೆ ಮಳೆ ಅಂದ್ಬಿಟ್ಟು ನಾವು ಬಂದರೆ ಒಂದು ತೊಟ್ಟು ಕೂಡ ಕೆಳಗಡೆ ಬಿದ್ದಿಲ್ಲ. ಹಂಗೆ ಸ್ಯಾಡ್ ಆಗಿಬಿಟ್ಟೆ ನಾನು. ಏ ಸುಂದ್ರಿ,
ತಿನ್ನಪ್ಪ ತಿನ್ನು.
ಸಣ್ಣ ಸುಂದ್ರಿ. ಇನ್ನೊಂದು ವಾರ ಫ್ರೆಂಡ್ಸ್ ಗುಂಡಾಗ್ತಾನೆ ಗೋಕುಲ್. ಗುಂಡಾಣ ಗುಂಡ ಗುಂಡನೇ ನೀನು.
ಬುಧವಾರ ಸಾಯಂಕಾಲ ಹೋಗೋಣ. ಹ್ಞೂ
ಇನ್ನೇನು ಮನೆಯೆಲ್ಲ ಕ್ಲೀನ್ ಆಗೋಯ್ತಲ್ಲ, ಒರೆಸ್ಕೊಂಡು ಗ್ಯಾಸ್ ಕಟ್ಟೆ ತೊಳ್ಕೊಂಡು ಪೂಜೆ ಮಾಡಿ ಹೋಗೋದಲ್ಲ. ಇವನು ಗೋಕುಲ್ ತುಂಬ ತರಲೆ ಫ್ರೆಂಡ್ಸ್, ಎಲ್ಲ ಹೊರಗಡೆ ಓಡ್ ಹೋಗ್ತಾ ಇರ್ತಾನೆ.
ಅಲ್ಲಮ್ಮ.
ಹಂಗಾಗಿ ಇವನನ್ನು ಕರ್ಕೊಂಡು ಮನೆ ಕ್ಲೀನ್ ಮಾಡಿಕೊಂಡು ಪ್ರತಿಯೊಂದು ಮಾಡಬೇಕು, ಆಗಲ್ಲ.
ಅಮ್ಮ ಕೆಲ್ಸಕ್ಕೆ ಹೋದ್ರು ಫ್ರೆಂಡ್ಸ್ ಇವಾಗ ತಾನೇ. ಇವಾಗ ಗೋಕುಲ್ಗೆ ನಾನೇ ಸಂಜೆವರೆಗೂ. ಜನ ಇಲ್ಲೋಡಿ ಇಲ್ಲೋಡಿ ಇಲ್ಲೋಡು ಒಂದು ನಿಮಿಷ ಇಲ್ಲಿ ನೋಡಿ ಇವಾಗ ಏನು ಮಾಡ್ತಾನೆ ಅವನು. ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಇವಾಗ ಅವನು ನೋಡಿ. ಬೇಡ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಯಾ ನಿನ್ನ ಲವ್ ಬೇಡ ನಂಗೆ, ಹೋಗು. ಅವ್ನು ನಾನು ಯಾವಾಗ ಕೊಟ್ಟರು ಹಿಂಗೆ ಒರೆಸ್ಕೊಳ್ಳೋದು ಬೇಡ ಅಂತ, ಮತ್ತು ನಾನೇ ಯಾಕೆ ಕೊಡಿಸ್ಕೋಬೇಕಲ್ವಾ ಫ್ರೆಂಡ್ಸ್, ಅಲ್ವಾ? ಬಾ ನಿಂಗೆ ಕೊಡ್ತೀನಿ. ನೋಡಿದ್ರಾ? ಅದಕ್ಕೆ ನಾನು ಒರೆಸ್ಕೊಳ್ಳೋದು. ಯಪ್ಪ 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 ಯಪ್ಪ. ನೋಡಿ ಈಗ ಮಾಡ್ತಾನೆ. ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು ಜನಿ.
ಬಾಯ್.
ನಾನು ಮಲ್ಕೊತೀನಿ, ಬಾಯ್
ಬಾಯ್. ಬಾಯ್.
ಯಾವಾಗ ಮಾತಾಡೋದು ಕಲಿಯೋದು, ಯಾವಾಗ ಮಾತಾಡೋದು ಕಲಿಯೋದು? ಫ್ರೆಂಡ್ಸ್, ಇವಾಗ ಹೊರಗಡೆ ಎಲ್ಲ ಬಾಗಿಲು ತೊಳ್ಕೊಂಡು ರಂಗೋಲಿ ಹಾಕಿದೆ. ಇದು ಎರಡನೇ ಸರಿ ರಂಗೋಲಿ ಹಾಕ್ತಿರೋದು. ಫಸ್ಟ್ನೇ ಸರಿ ಗೋಕುಲ್ ಅಳಿಸ್ಬಿಟ್ಟ, ಮತ್ತು ಮನೆಯೆಲ್ಲ ನೀಟಾಗಿ ಒರೆಸ್ಬಿಟ್ಟು ಈಗ ಮತ್ತೆ ರಂಗೋಲಿ ಹಾಕಿದೆ. ಮನೆ ಒರೆಸಿದ್ಮೇಲೆ ಹಂಗೆ ಬಿಡಬಾರ್ದು, ಬಾಗಿಲು ತೊಳೆದು ಪೂಜೆ ಮಾಡಬೇಕು. ಫಸ್ಟು ಬಾಗಿಲು ಪೂಜೆ ರಂಗೋಲಿಯಲ್ಲಿ ಹಾಕ್ಬಿಟ್ಟು ಮಾಡಬೇಕು ಅಂತ ಇವಾಗ ಮತ್ತೆ ತೊಳೆದು ಇದು ಎರಡನೇ ಸರಿ ರಂಗೋಲಿ ಹಾಕ್ತಾ ಇರೋದು. ನೋಡಿ ಹಿಂಗೆ ಮಾಡ್ತಾನೆ ಗೋಕುಲ್, ನೋಡಿ ಹೆಂಗೆ ನಿಂತ್ಕೊಂಡವನೆ. ಕಳ್ಳ, ಕಳ್ಕೃಷ್ಣನ ನೀನು, ಕಳ್ಕೃಷ್ಣನ. ಈಗ ನೆಕ್ಸ್ಟ್ ಪೂಜೆ ಮಾಡಬೇಕು ಫ್ರೆಂಡ್ಸ್. ನೀರು ಕಾಯಿಸ್ತಾ ಇದ್ದೀನಿ, ಇನ್ನೂ ನೀರು ಕಾದಿಲ್ಲ, ಇವಾಗ ಕಾದೈತೆ ನೋಡಬೇಕು. ಫಸ್ಟ್ ಗೋಕುಲ್ಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಆಮೇಲೆ ನಾನು ರೆಡಿ ಆಗಬೇಕು. ನೀರಿನ್ನೂ ಕಾದಿಲ್ಲ, ಕಾಯಿಸ್ಬೇಕು. ಬಿಸಿಲಿಗೆ ಒಂದು ಎರಡು ಕಡ್ಡಿ ಇಕ್ಕಿದ್ರು ಕಾದೋಗ್ತವೆ. ಒಲೆ ಆರೋಗಿತ್ತು ಅನ್ಸುತ್ತೆ, ಗಾಳಿಗೆ ಅದೇ ಹತ್ಕೊಳ್ಳುತ್ತೆ, ಅದೇ ಆರೋಗುತ್ತೆ. ಒಳಗಡೆ ಹತ್ತಿದ್ದು, ಅದಕ್ಕೆ ಸುಮ್ಮನೆ ಬಿಟ್ಟಿದ್ದೀನಿ. ಫಸ್ಟ್ ಗೋಕುಲ್ಗೆ ರೆಡಿ ಮಾಡಿಬಿಡ್ತೀನಿ. ರೆಡಿ ಅವ್ನು ರೆಡಿ ಆದರೆ ಬೇರೆ ಕೆಲಸ.
ಬಾಯ್.
ಕೈ ತೆಗಿ, ಬಾಗಿನ ಕೈ ತೆಗಿ. ಗುಡ್ ಬಾಯ್ ಆಗ್ಬೇಕು ಜಾಣಮ್ಮ, ಗುಡ್ ಬಾಯ್ ಆಗಬೇಕು. ಒಲೆ ಹತ್ತಿದೆ ಫ್ರೆಂಡ್ಸ್, ಕಾಣಿಸ್ತಿಲ್ಲ ಅಷ್ಟೇ. ಗೋಕುಲ್ ಕಾದಿದೆ ನೀರು, ತೊಳ್ಕೊಂಬರಕ್ಕೆ ಹೋಗ್ತಿದ್ದೀನಿ. ಫಸ್ಟ್ ಅವ್ನಿಗೆ ಸ್ನಾನ ಮಾಡಿಸ್ಬಿಡೋಣ ಅಂತ. ಬಾಗಿಲು ತೊಳೆಯೋ ಬಕೆಟ್ ತಗೊಂಬಂದು ಇಲ್ಲ ಹಾಕಿದೆಯಲ್ಲ ಮಗನೇ ನೀನು.
ಬಾಗಿಲು ತೊಳೆಯೋಕ್ಕೆ ಅಂತಲೇ ಸಪ್ರೇಟ್ ಇಕ್ಕಿದ್ದೀನಿ. ಅದನ್ನು ಮತ್ತೆ ಏನಕ್ಕೂ ಯೂಸ್ ಮಾಡಲ್ಲ. ಬಾಗಿಲು ತೊಳೆಯೋಕ್ಕೆ ಒಂದು, ಮತ್ತು ಒಂದು ಗೋಕುಲ್ಗೆ ಉಂಡಿ ಇತ್ತು, ಅದ್ರಲ್ಲಿ ದುಡ್ಡು ಹಾಕಿದ್ವಿ. ಅದರಲ್ಲಿ ಒಂದು 15,000 ಆಗಿತ್ತು. ಗೋಕುಲ್ ನಾಮಕರಣಕ್ಕೆ ಅದೇ ದುಡ್ಡು ತೊಗೊಂಡ್ವಿ ನಾವು. ಅವಾಗ ನಮಗೆ ಸ್ವಲ್ಪ ದುಡ್ಡಿನ ಪ್ರಾಬ್ಲಮ್ ತುಂಬ ಇತ್ತು. ಆ ಉಂಡಿನೇ ಹೊಡೆದ್ಬಿಟ್ಟು 15,000 ಆಗಿತ್ತು. ಸಪ್ರೇಟ್ ಅಮ್ಮ ಎಲ್ಲ ಕೊಟ್ಟರು, ಅದು ಬೇರೆ. ಅಲ್ಲಿ ದೇವಸ್ಥಾನ ಕಟ್ಟೋಕ್ಕೇ 21,000 ಕೇಳಿದ್ರು ಅವರು. ಹಾಗಾಗಿ ಇವನ ದುಡ್ಡಲ್ಲಿ ಇನ್ನೊಂದು ಸ್ವಲ್ಪ ದುಡ್ಡಾಗಿ ಅಲ್ಲಿ ದೇವಸ್ಥಾನಕ್ಕೆ ಕೊಟ್ಟಿದ್ವಿ. ಆ ಉಂಡಿನ ಇವಾಗ ಅದನ್ನು ಸ್ಟೀಲ್ದೇನು ತೊಗೋಬಾರ್ದು, ಎಲ್ಲ ಯೂಸ್ ಮಾಡಿರ್ತೀವಲ್ಲ ಅಂತ ಅದನ್ನು ದೇವ್ರ ತೊಳಿಯೋಕ್ಕಂತ ಇಕ್ಕಿದ್ದೀನಿ. ಇದನ್ನು ಅದಕ್ಕೆ ಇಕ್ಕಿದ್ದೀನಿ. ಫಸ್ಟು ಹೋಗಿ ಗೋಕುಲ್ಗೆ ಸ್ನಾನ ಮಾಡಿಸಿ, ಇಲ್ಲ ಅಂದರೆ ಅವ್ನು ಮಲ್ಕೊಳ್ಳಲ್ಲ, ನನಗೆ ಕೆಲಸ ಮಾಡೋಕ್ಕೂ ಬಿಡಲ್ಲ. ನೋಡಿ ಓಡಾಡ್ತಾ ಇರ್ತಾನೆ. ಫ್ರೆಂಡ್ಸ್, ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ರೆಡಿ ಆಗಿಬಿಟ್ಟು ಗೋಕುಲ್ ಮಲಗಿದ್ದಾನೆ, ಅದಕ್ಕೆ ಪಟ ಪಟ ಅಂತ ಕೆಲಸ ಮುಗಿಸ್ಕೊಂಡು ಇವಾಗ ಪಟ ಪಟ ಅಂತ ದೀಪ ಹಚ್ತಾ ಇದ್ದೀನಿ. ಫೋಟೋ ಎಲ್ಲ ತೆಗೆದು ಆಮೇಲೆ ಇದು ವೀಡಿಯೋ ಕ್ಲಿಪ್ ತೊಗೊಂಡಿದ್ದು ನಾನು, ಯಾಕಂದರೆ ಲೆಂತಿ ವಿಡಿಯೋ ಆಗೋಗುತ್ತೆ ಅಂತ. ನೀಟಾಗಿ ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀನಿ. ಹೂವು ನನ್ನ ಫ್ರಿಜ್ಜಲ್ಲಿತ್ತು, ನಾನು ನೋಡಿರಲಿಲ್ಲ, ಇವತ್ತು ಹೆಂಗೋ ಸಿಕ್ತು ಪೂಜೆಗೆ, ಸರಿ ಹೋಯ್ತು. ದೇವ್ರಿಗೆ ಹೆಂಗೋ ಒಂದೊಂದು ಹೂ ಇಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಈಗ ಪೂಜೆ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಸಿಂಪಲಾಗಿ ಪೂಜೆ ಕೂಡ ಆಯಿತು. ಮನೆಯೆಲ್ಲ ಕೆಲಸ ಮುಗಿಸಿ ಪಾಪುನ ಮಲಗಿಸಿ ಪೂಜೆ ಕೂಡ ಮಾಡಿದೆ ನೋಡಿ. ಫ್ರೆಂಡ್ಸ್, ಪೂಜೆ ಕೂಡ ಆಯಿತು, ಮನೆ ಕೆಲಸ ಕೂಡ ಆಯಿತು. ಇನ್ನೂ ಟಿಫಿನ್ ಮಾಡಿಲ್ಲ, ಮಾಡಬೇಕು. ಗೋಕುಲ್ ಮಲಗಿದ್ದಾನೆ. ನನ್ನ ಜಾಣಿ ಮಲಗಿದ್ರೇ ಬೇಗ ಬೇಗ ಕೆಲಸ ಆಗೋದು. ನೋಡಿ ಯಾವ ಥರ ಮಲಗಿದ್ದಾನೆ, ಕಾಣಿಸ್ತಿಲ್ಲ ಅನಿಸುತ್ತೆ. ತಲೆ ಹಿಂದಕ್ಕೆ ತಲೆ ಕೈ ಕೊಟ್ಬಿಟ್ಟು ಮಲ್ಕೊಂಡಿದ್ದಾನೆ. ಮಕ್ಕಳು ಮಲಗಿದಾಗ ನೋಡೋಕ್ಕೆ ತುಂಬ ಮುದ್ದು, ಇನ್ನೊಂದು ಸ್ವಲ್ಪ ನೋಡೋಣ ಅನಿಸುತ್ತೆ, ಅಷ್ಟು ಖುಷಿ. ಎದ್ದಾಗ ಮಾಮೂಲಿ ತರಲೆ ಮಾಡೋದು, ಓಡಾಡೋದು ಅದು ಇದ್ದೇ ಇರುತ್ತೆ. ಯಾವುದೇ ಮಕ್ಕಳಾಗಲಿ ಎಲ್ಲ ದೊಡ್ಡವರೇ ಆಗಲಿ ಮಲ್ಕೊಂಡು ಎದ್ದಿದ ತಕ್ಷಣವೇ ಇಲ್ಲ ಮಲ್ಗೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಮಕ್ಕಳು, ಅದರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಇನ್ನೂ ಟಿಫಿನ್ ಎಲ್ಲ ಮಾಡಬೇಕು. ಸೆಕೆ ಅಂದರೆ ಸೆಕೆ, ಬಿಸಿಲು ಜಾಸ್ತಿ, ತಡಿಯೋಕ್ಕಾಗ್ತಾ ಇಲ್ಲಪ್ಪ. ದಿನ ಎಲ್ಲ ಬೇಕಾದರೆ ಊಟ ಮಾಡಲಾರ್ದೆ ನಾಷ್ಟ ಮಾಡಲಾರ್ದೆ ಬರೀ ನೀರು ಕುಡ್ಕೊಂಬಿಡು ಇದ್ಬಿಡು ಅಂದರೂ ಇದ್ಬಿಡ್ಬೋದು. ಅಷ್ಟು ಸೆಕೆ, ಅಷ್ಟು ಬಿಸಿಲು, ಮಳೆ ಅವಾಗ ಬರುತ್ತೆ ಇವಾಗ ಬರುತ್ತೆ ಅಂತ ಕಾದು ಕಾದು ಸಾಕಾಗೋಯ್ತು. ನಿನ್ನೆ ರಾತ್ರಿ ತುಂಬ ಮೋಡ, ಹೆಂಗೆ ಅಂದರೆ ಗುಡುಗ್ತಾನೂ ಇತ್ತು. ಒಂದು ಹನಿ ನೋಡೋಣ ನೋಡೋಣ ಅಂತ ಕಣ್ಣು ಮಿಟುಕಿಸ್ಬಿಟ್ಟು ನೋಡಿದ್ರು ಕೂಡ ಏನು ಆಫ್ ಮಾಡಿದೆ ನಾನು, ಫ್ಯಾನೊಂದು ಆಫ್ ಮಾಡಿದ್ನ. ನೋಡೋಣ, 1 ಅವರ್ ಕಾದಿದ್ದೀನಿ ಹೊರಗಡೆ ಕುತ್ಕೊಂಡು, ಇವಾಗ ಬರುತ್ತೆ ಮಳೆ ಅವಾಗ ಬರುತ್ತೆ ಅಂತ. ಅದು ಬರಲಿಲ್ಲ, ನಾನು ಬಿಡಲಿಲ್ಲ. ಸಾಕಾಗಿ ನಾನೇ ಬೇಡ ಬಿಡು ಇದ್ರ ಸವಾಸನೆ ಅಂತ ನಾನೇ ಎದ್ದು ಬಂದೆ ಒಳಗಡೆ. ಅಷ್ಟೊಂದು ಸೆಕೆ ಇತ್ತು. ನೋಡಿ ಅನ್ನ ಮಾಡಿಕ್ಕೆ ಹೋಗಿದ್ದಾರೆ. ಇವತ್ತು ಅದ್ರ ಜೊತೆ ಏನಾದರೂ ಸಾಂಬಾರು ಮಾಡ್ಕೋಬೇಕು. ಬದನೆಕಾಯಿ ಪಲ್ಯ ಮಾಡಿದರು ರಾತ್ರಿ, ಅದೇ ಇತ್ತು ಎಷ್ಟೊಂದು, ಅದನ್ನೇ ತಿನ್ಕೊಂಡು ಹೋದರು. ತಂಗಳದನ್ನು ಮಿಕ್ಸ್ಬಿಟ್ಟು ಚಲ್ಲಿ ಬೇರೆ ಮಾಡೋಷ್ಟು ಶ್ರೀಮಂತರಲ್ಲ, ಇರೋದನ್ನು ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋದು. ಪ್ರತಿಯೊಬ್ಬರೂ ಅದು ಅವಾಗವಾಗೆ ಮಾಡ್ಕೊತಾರೆ, ಅವಾಗವಾಗೆ ತಿನ್ನಬೇಕು ಅನ್ನೋದೇನಿಲ್ಲ, ಇರೋದನ್ನು ತಿಂದು ಜೀವನ ಮಾಡಬೇಕು. ಹಂಗಾಗಿ ಇರೋದನ್ನು ತಿನ್ಕೊಂಡು ಇವಾಗ ಬದನೆಕಾಯಿ ಪಲ್ಯ ಇದೆ ಅನಿಸುತ್ತೆ. ಮನೆಯವ್ರು ನೋಡಿ ಅಡುಗೆ ಮನೆ ಬೆಳಗ್ಗೆ ಒರೆಸೋಗಿದ್ರೆ ಇದಕ್ಕೆ ನನಗೆ ಅರ್ಧ ಬೇಜಾರಾಗೋದು. ಕಷ್ಟ ಬಿದ್ದು ಮಾಡಿಕೊಂಡು ಮನೆ ಒರೆಸಿ ಪಾಪನ ಕರ್ಕೊಂಡು ಮನೆ ಕೆಲಸ ಎಲ್ಲ ಮಾಡಿ ಅಷ್ಟಕ್ಕೆ ಮಧ್ಯಾಹ್ನ ಆಗಿರುತ್ತೆ. ಇನ್ನೂ ಅಷ್ಟೊತ್ತಾದರೂ ನಾವು ನಾಷ್ಟ ಮಾಡಿರಲ್ಲ. ಅವರು ಎದ್ದೇಳೋದು 11 ಗಂಟೆ ಆಗುತ್ತೆ ಬೆಳಗ್ಗೆ. ಯಾರು ಆ ಟೈಮ್ಗೆ ಎದ್ದೇಳಲ್ಲ ಕೆಲ್ಸಕ್ಕೆ ಹೋಗೋರು. ನಾನು ಅದಕ್ಕೆ ಜಾಸ್ತಿ ಏನು ಹೇಳೋಕ್ಕೋಗಲ್ಲ ಅವ್ರಿಗೆ. ಬೇಜಾರಾಗುತ್ತೆ, ಹೇಳ್ಬೇಕು ಅನ್ಸುತ್ತೆ. ಹೇಳಿದ್ರೆ ಅವ್ರು ಕೇಳಿದ್ರೆ ಪರವಾಗಿಲ್ಲ, ಕೇಳಿಲ್ಲ ಅಂದರೆ ಪ್ರತಿಯೊಬ್ರಿಗೂ ಎಷ್ಟು ಸರಿ ಅಂತ ಹೇಳ್ತೀರಾ, ಒಂದು ಸರಿ ಎರಡು ಸರಿ ಹೇಳ್ತೀರಾ, ಆಮೇಲೆ ಅಯ್ಯೋ ಬಿಟ್ಟಾಕೋಣ ಬಿಡು ಅಂತ ಕೈ ಬಿಟ್ಬಿಡ್ತೀವಿ. ಅನ್ನ ಕುಕ್ಕರ್ ತುಂಬ ಇದೆ, ಪಲ್ಯನೂ ಇದೆ, ಅದನ್ನೇ ತಿಂದು ಸರಿ ಮಾಡ್ಕೊಳ್ಳೋದು. ಒಂದು ಸರಿ ಎರಡು ಸರಿ ಹೇಳ್ಬೋದು, ನಮ್ಗೆ ಹೇಳೋರ್ಗೂ ಬೇಜಾರಾಗ್ಬಿಟ್ಟಿದೆ. ಬೆಳಗ್ಗೆ ಹೊತ್ತು ಅದೇ ಒಂಥರ ದರಿದ್ರ ಮನೆಯಲ್ಲಿ. ಯಾವತ್ತೇ ಆಗಲಿ ನಮಗೆ ಶ್ರೀಮಂತಿಕನೋ ಬಡವರೋ ಅದು ಬೇರೆ ವಿಷಯ. ಬೆಳಗ್ಗೆ ಅದೆಷ್ಟೇ ನಮಗೂ ನೋವಿರುತ್ತೆ, ನಾವು ಬೆಳಗ್ಗೆಯಿಂದ ಕೆಲಸ ಮಾಡ್ತೀವಿ, ಮಕ್ಕಳನ್ನ ಕರ್ಕೊತೀವಿ, ಮತ್ತು ಎಷ್ಟೋ ಜನ ಗಾಡಿ ಓಡಿಸೋರು ಇದ್ದಾರೆ ಮನೇಲಿ, ಬೇರೆ ಕೆಲಸ ಗಾರೆ ಕೆಲಸ ಮಾಡೋರು ಅಷ್ಟೇ. ಬೆಳಗ್ಗೆ ಎದ್ದವ್ರು ಮತ್ತೆ ಓಡ್ತಾ ಇರಬೇಕು. ಅದನ್ನು ನೋಡಿಕೊಂಡ್ರೆ ಇದೇನು ದೊಡ್ಡದಲ್ಲ ನನ್ನ ಪ್ರಕಾರ. ಆದರೆ ಅವ್ರು ಎದ್ದೇಳೋದೇ ಲೇಟು. ಪ್ರತಿಯೊಂದು ಸರಿ ಹೇಳಿ ಹೇಳಿ ಬೇಜಾರಾಗ್ಬಿಟ್ಟು ಇವಾಗ ನಾನೇನು ಹೇಳ್ತಾನೇ ಇಲ್ಲ, ಯಾವಾಗಾದರೂ ಎದ್ಕೊಳ್ಳಿ ಅಂತ ಸುಮ್ಮನೆ ಆಗೋಗ್ತೀನಿ. ಅವರು ಬೆಳಗಿನ ಜಾವ 6:30 7 ಗಂಟೆ ಎದ್ದಿದ್ದೇ ನನಗೆ ಗೊತ್ತಿಲ್ಲ. ಅದಕ್ಕೆ ಅಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದುಬಿಡುತ್ತೆ ಒಂದೊಂದು ಸರಿ, ಏನು ಹೇಳಿದ್ರು ಇವರು ಅರ್ಥನೇ ಮಾಡ್ಕೊಳ್ಳಲ್ಲ ಅಂತ. ಅದಕ್ಕೆ ನಾನು ಸುಮ್ಮನೆ ಆಗೋಗಿದ್ದೀನಿ. 10 ಗಂಟೆ 11 ಗಂಟೆಗೆ ಎದ್ದೇಳೋ ಟೈಮಿಂಗ್ಸೇ ಅಲ್ಲ. ಪ್ರತಿಯೊಬ್ಬರು ಅಷ್ಟೇ, ಯಾರಾದರೂ ಆಗಿರಲಿ ಮನೆಯಲ್ಲಿ ಅಷ್ಟೊತ್ತಿಗೆ ಎದ್ದೇಳಬಾರ್ದು, ಅದು ಒಳ್ಳೆಯದು ಅಲ್ಲ ಮನೆಗೆ. ಮತ್ತು ಒಂಥರ ಕಿರಿಕಿರಿ ಮನೆಯಲ್ಲಿ ಮಲ್ಕೊಂಡಿದ್ದು ನಾವು ಪೂಜೆ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ಸ್ವಲ್ಪ ನಾನೇ ಪೂಜೆ ಲೇಟಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಅವ್ರಿಗೆ ಹೇಳಿದರೆ ಅರ್ಥ ಮಾಡ್ಕೊಳ್ಳಲ್ಲ, ನಾನು ಅರ್ಥ ಮಾಡಿಕೊಂಡು ನಾನೇ ಇದು ಮಾಡಬೇಕು ಅಂತ ಅಷ್ಟೇ. ಮನೆಯೆಲ್ಲ ಒರೆಸಿ ಪಾಪಕ್ಕೆ ರೆಡಿ ಮಾಡಿ ಫಸ್ಟ್ ಅವ್ನಿಗೆ ಮಲಗಿಸ್ಬಿಟ್ಟು ಆಮೇಲೆ ಪೂಜೆ ಮಾಡ್ತಾಯಿದ್ದೀನಿ. ಮಾಮೂಲಿ ತಿಂಡಿ ತಿನ್ನೋದು ಲೇಟೇ ಅಲ್ವಾ, ಸರಿ ಹೋಗುತ್ತೆ ಅಂತ.
ಯಾವಾಗ ಅರ್ಥ ಮಾಡ್ಕೊತಾರೆ, ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಕೆಲವೊಂದು ಮಾತು ಹೇಳ್ತಾರೆ, ಯಾರಾದರೂ ನೋಡ್ತೀವಿ ಬೇಜಾರಾಗ್ಬೋದೇನೋ, ಅದು ಒಂದು ಸರಿ ಅಭ್ಯಾಸ ಆಗೋದ್ರೆ ಮತ್ತೆ ಚೇಂಜ್ ಮಾಡೋಕ್ಕಾಗಲ್ಲ ಅಂತ. ತಿದ್ಕೋಬೇಕು ನಾವು, ತಿದ್ಕೊಂಡ್ಲಾರ್ದೆ ಯಾರು ಮನುಷ್ಯ, ತಿದ್ಕೊಂಡ್ಲಾರ್ದೆ ಇರೋ ಮನುಷ್ಯ ಯಾರೂ ಇರಲ್ವಲ್ಲ. ಏನೋ ಗೊತ್ತಿಲ್ಲ ನನಗೆ, ಅರ್ಥ ಮಾಡ್ಕೊಂಡ್ರೆ ಅರ್ಥ ಮಾಡ್ಕೊಳ್ಳಿ, ಇಲ್ಲ ಬಿಡಲಿ. ಅರ್ಥ ಮಾಡಿಕೊಂಡು ತಿದ್ಕೊಂಡು ನಡೆಯೋರೆ ಮನುಷ್ಯರು. ಪ್ರತಿ ಒಂದು ಸರಿ ಹೇಳ್ತಿರ್ತೀನಿ, ನನಗೆ ಅದೊಂದೇ ಬೇಜಾರಾಗೋದು. ನಮ್ಮ ಮನೇಲಿ 11 ಗಂಟೆ, 10 ಗಂಟೆ, 9:45 ಎದ್ದೇಳೋದೇ ಇಲ್ಲ. ಕೇಳಿದ್ರೆ ಗಾಡಿ ಓಡಿಸಲ್ವ, ಪ್ರತಿಯೊಬ್ಬರು ಓಡಿಸ್ತಾರೆ. ಕೆಲವೊಬ್ಬರು ನೈಟು ಡೇ ನೈಟು ಡೇ ಓಡಿಸಿ ಜೀವನ ಮಾಡೋರು ತುಂಬ ಜನ ಇದ್ದಾರೆ. ಅದ್ರ ಮುಂದೆ ನಾವೇನೂ ಅಲ್ಲ, ಅದು ಅವ್ರು ಅರ್ಥ ಮಾಡ್ಕೋಬೇಕಷ್ಟೇ. ಬಿಡಿ ಹೋಗಲಿ, ಅದನ್ನೇ ಹೇಳ್ಕೊಂಡು ಹೋದರೆ ತುಂಬ ಆಗುತ್ತೆ, ಹೇಳೋದು ತುಂಬ ಇರುತ್ತೆ. ಈಗ ಫಸ್ಟ್ ನಾಷ್ಟ ಮಾಡಬೇಕು. ಇವಾಗ ಟೈಮ್ ಬಂದುಬಿಟ್ಟು ಒಂದು ಆವಾಗಲೇ 12:30 ಆಗಿದೆ. ನಾನು ನಾಷ್ಟ ಮಾಡೋದಕ್ಕೆ 1 ಗಂಟೆ ಆಗುತ್ತೆ. ಪಾಪ ಪುಟಾಣಿ ಕೂಡ ಮಲಗ್ದ, ಅವನಿಗೂ ಮೊಸರಿಂದ ಮಜ್ಜಿಗೆ ಮಾಡಿಬಿಟ್ಟು ನೀರಾಗಿ ಅವನಿಗೂ ತಿನ್ನಿಸ್ತೀನಿ ಎದ್ದ ಮೇಲೆ. ಫಸ್ಟ್ ನಾಷ್ಟ ಮಾಡಿಕೊಂಡು ಆಮೇಲೆ ಬೇರೆ ಕೆಲಸ ನೋಡ್ಕೊತೀನಿ. ಪೂಜೆ ಮಾಡಿಬಿಟ್ರೇ ಅರ್ಧ ನೆಮ್ಮದಿ. ಬೆಳಗ್ಗಿಂದ ಎಷ್ಟೊಂದು ಟೆನ್ಷನ್ ಇರುತ್ತೆ. ಪೂಜೆ ಮಾಡಿದ ತಕ್ಷಣ ದೇವ್ರ ಕೈ ಮುಗಿದ ತಕ್ಷಣ ದೇವರೇ ನಿಂದೆಲ್ಲ ಕಷ್ಟ ಸುಖ ಎಲ್ಲ ನಿಂದೆ ಅಂತಂದು ಹೇಳ್ಕೊಂಡು ದೇವ್ರ ಮೇಲೆ ಭಾರ ಹಾಕಿದ ತಕ್ಷಣ ಅರ್ಧ ಬೇಜಾರೆಲ್ಲ ಹೊರ್ಟೋಗ್ಬಿಡುತ್ತೆ. ಯಾರು ಇರ್ಲಾರ್ದವ್ರಿಗೆ ಯಾರು, ನಮಗೆ ನಾವೇ ಅಲ್ವಾ. ಹಂಗಾಗಿ ಅವರಿಲ್ಲ ಇವರಿಲ್ಲ, ನನ್ಗೆ ಯಾರು ಸಪೋರ್ಟ್ ಮಾಡೋರಿಲ್ಲ ಅಂತ ಬೇಜಾರಾಗಿಂತ ಯಾರೂ ಇಲ್ಲ, ನಮ್ಮ ಹಣೆ ಬರ ಇಷ್ಟೇ ಅಂದ್ಕೊಂಡು ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಫ್ರೆಂಡ್ಸ್, ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ವಿಡಿಯೋ ಲೆಂತಿಯಾಗಿ ಹೋಗುತ್ತೆ, ಅದಕ್ಕೋಸ್ಕರನೇ. ಮತ್ತು ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, thank you so much. ಮತ್ತು ಯಾರೆಲ್ಲ ವಿಡಿಯೋ ನೋಡಿಲ್ಲ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಮತ್ತು ನನ್ನ ವಿಡಿಯೋ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನ್ನೆಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ಯಾರೆಲ್ಲ ನೋಡಿದ್ದೀರಾ ಇನ್ನೊಂದ್ಸರಿ thank you so much friends. Bye bye. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.